ಓಕೆ, ಜನಪ್ರಿಯತೆ ಸಿಗ್ತಾ ಇದೆ ಅಂದರೆ ರಜತ್, ಈಗ ನಾವು ಬೆಳಗ್ಗೆದ್ರೆ ಸಿನಿಮಾ ಸ್ಟಾರ್ಗಳ ಹಿಂದೆ ಮುಂದೆ ಓಡಾಡ್ಕೊಂಡಿರೋಂಥವ್ರು, ಎಲ್ಲರ ಲೈಫಲ್ಲಿ ಜನಪ್ರಿಯತೆ ಸಿಕ್ತು, ನಾವು ಬಣ್ಣದ ಲೋಕದಲ್ಲಿ ಇದ್ದೀವಿ ಅಂತ ಹೇಳಿದಾಗ ಗಾಸಿಪ್ಸ್ಗಳು ಸಿಕ್ಕಾಪಟ್ಟೆ ಕ್ರಿಯೇಟ್ ಆಗುತ್ತೆ, ಯಾವುದೋ ವಿಚಾರಗಳು ಸೌಂಡ್ ಮಾಡುತ್ತೆ, ಎಲ್ಲೋ ನಿಮ್ಮ ವೈಯಕ್ತಿಕ ವಿಚಾರ ಸೌಂಡ್ ಆಯಿತು ದೊಡ್ಡ ಮಟ್ಟದಲ್ಲಿ. ಸೊ ನಿಮ್ಮನ್ನು ಪ್ರೀತಿ ಮಾಡುವ ಜನರಿಗೆ ಒಂದು ಹೇಳೋದಾದರೆ, ಇಲ್ಲ ಅದು ಹಳೇದು ಅನ್ನೋ ಥರ ಅವರಿಗೆ ಹೇಳೋದಾದರೆ, ಅಂದರೆ ಈ ಥರ ನೀವು ಆಲ್ರೆಡಿ ಹೇಳ್ತಾ ಇದ್ರಿ, ಬೇಕು ನಂಗೆ ಗೊತ್ತಿದ್ದವರೇ ಈ ಥರ ನನ್ನ ಬಗ್ಗೆ ಟ್ರೋಲ್ ಮಾಡಿದ್ದು ಮಾಡಲಿ, I don't care ಅಂತ ಹೇಳಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಯಾಕಂದರೆ ನಾನು ನನ್ನ ಲೈಫು, ನನ್ನ ವೈಫು, ನನ್ನ ಎಕ್ಸ್ ಅಂತ ಹೇಳೋ ಬದಲು ಅದು ನಿಮ್ಮ ಅಭಿಮಾನಿಗಳಿಗೆ ಏನಪ್ಪ ಹಿಂಗೆ ಉತ್ತರ ಮಾಡ್ದ ಕೊಟ್ಟ ಅಂತ ಅನಿಸ್ಬಾರ್ದು, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಪ್ರೀತಿಯಿಂದಲೇ ಈಗಿತ್ತು ಬಿಡಿ, ಅದನ್ನು ಹಿಂಗೆ ಬೇಕಾದವ್ರು ಮಾಡಿದಾರೆ ಅಂತ ಹೇಳೋದಾದ್ರೆ.
ಇಲ್ಲ, ನನ್ನ ಇಷ್ಟಪಡೋರು ಹಂಗೆ, ನಾನು ಹಂಗೆ ಹೇಳಿದ್ರೇ ಇಷ್ಟಪಡೋದು. <laughs> ಸೊ ಅದೇ, ಅದು ಹಳೇದು ಹೊಸದು ಪ್ರೆಸೆಂಟು ಅಂತ ನಾನು ಯಾವುದು ಪ್ರಾಮಿಸ್ ಮಾಡಲ್ಲ.
ಹ್ಮ್ ಹ್ಮ್
ನನ್ನ ಇಷ್ಟ, ನಾನೇನೋ ಮಾಡ್ಕೊಂಡಿದ್ದೀನಿ, ಅದು ನನಗೆ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ. ಅದನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು, ಅದರಿಂದ ಹೆಂಗೆ ಆಚೆ ಬರಬೇಕು, ಅದನ್ನು ಏನು ಮಾಡಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು.
ಹ್ಮ್
ಯಾಕಂದ್ರೆ ನಾನು ನಿನ್ನೆ UKG ಮಾಡ್ಬಿಟ್ಟು ಇವಾಗ ಸಡನ್ನಾಗಿ ಬಿಗ್ ಬಾಸಿಗೆ ಬಂದಿಲ್ಲ.
ಹ್ಮ್ ಹೌದಾ?
ನಾನು ಹಲವಾರು ವರ್ಷ ಇಂಡಸ್ಟ್ರೀಲಿ ಕೆಲಸ ಮಾಡಿ ಮಾಡಿನೇ ಬಂದಿರೋದು.
ಹ್ಮ್
ಸೊ ನನ್ನ ಪರ್ಸ್ನಲ್ ಲೈಫು ಏನೋ ಆಗಿದೆ, ಹೌದು. ಆಮೇಲೆ ಅದನ್ನು ಯಾರು ಮಾಡಿದ್ದಾರೆ, ಏಂತಕ್ಕೆ ಮಾಡಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು.
ಹ್ಮ್
ಖುಷಿ, ಅವರು ಅವ್ರ ಪಾಪ ಅವ್ರ ಪ್ರಯತ್ನ ಅವ್ರು ಮಾಡಲೇಬೇಕಲ್ವಾ.
ಹ್ಮ್
ಅವ್ರ ಪ್ರಯತ್ನ ಅವ್ರು 100% ಮಾಡಿದ್ದಾರೆ. ನನ್ನ ಪ್ರಯತ್ನ ನಾನು ಮಾಡ್ತಾನೆ ಇರ್ತೀನಿ, ಏನು ತೊಂದರೆ ಇಲ್ಲ.
ಓಕೆ, ಟ್ಯಾಟು ಪ್ರತಿ ವೀಕೆಂಡ್ ಬಂತಂದ್ರೆ ನಾವೆಲ್ಲ ಟ್ಯಾಟು ಅಬ್ಸರ್ವ್ ಮಾಡ್ತಾ ಇದ್ವಿ. ಏನದು ಟ್ಯಾಟು, ಅದ್ರ ಬಗ್ಗೆ ಮಾತಾಡ್ಬೋದು?
ಅದೇ ಅದೊಂದು ಕಿಂಗು, ಅಂದರೆ ಈ ಚೆಸ್ಸಲ್ಲಿ ಕಿಂಗ್ ಬರುತ್ತಲ್ಲ, ಅದ್ರದ್ದು ಒಂದು ಸ್ಕೆಲಿಟನ್, ಡೆಡ್ ಕಿಂಗ್ದು ವಿಂಗ್ಸ್ ಇರೋದು. ಅಂದರೆ ಅವನಿಗೆ ಸಾವೇ ಇಲ್ಲ ಅನ್ನೋ ಥರ ಒಂದು ರೆಕ್ಕೆ.
ಹ್ಮ್
ಅಂದರೆ ಅವನು ಆಕಾಶದಲ್ಲಿ ಬೇಕಾದ್ರೂ ಹೊಡೆದಾಡ್ತಾನೆ, ಭೂಮಿಯಲ್ಲಿ ಬೇಕಾದ್ರೂ ಹೊಡೆದಾಡ್ತಾನೆ ಅಂತ. ಸೊ ಅದು ನನಗೆ ತುಂಬ ಇಷ್ಟ ಆಗಿದ್ದು, ಅದು ಕಾನ್ಸೆಪ್ಟಲ್ಲಿ ಮಾಡಿದ್ದಷ್ಟೆ.
ಓಕೆ, ನಮ್ಗೆ ಇಷ್ಟ ಏನಪ್ಪ ಅಂತ ಹೇಳಿದ್ರೆ ನೀವು kannada ಸಿನಿಮಾ ಇಂಡಸ್ಟ್ರಿಯಲ್ಲಿ ಅದ್ಭುತವಾಗಿ ನಟಿಸಬೇಕು, ಒಳ್ಳೊಳ್ಳೆ ಅವಕಾಶಗಳು ಸಿಗಬೇಕು, ಸಿನಿಮಾಗಳ ಮೂಲಕ ಇನ್ನಷ್ಟು ಜನಪ್ರಿಯತೆ ಗಳಿಸ್ಬೇಕು ಅನ್ನೋ ಆಸೆ. ಯಾವ ಥರ ಪಾತ್ರಗಳನ್ನ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ರ ಅಂತ ಹೇಳ್ಬಿಡಿ ಕೊನೆಯದಾಗಿ.
ಏನಿಲ್ಲ ಮೇಡಮ್, ನಾನು ವಿಲನಾಗಿ ಮಾಡಬೇಕು ಅಂತ ಆಸೆ ಇದೆ ನನಗೆ. ಖರಾಬಾಗಿ ವಿಲನಾಗಿ ಮಾಡಬೇಕು ಅಂತ ಮಾಡ್ತೀನಿ ಮೇಡಮ್.
ಓಕೆ ಓಕೆ, ಅಭೂತಪೂರ್ವ ರೆಸ್ಪಾನ್ಸ್ ಸಿಕ್ಕಿದೆ, ಫ್ಯಾನ್ಸ್ಗಳು ಸಿಕ್ಕಿದ್ದಾರೆ, ಇನ್ನೆಲ್ಲವೂ ಕೂಡ ನಿಮ್ಮದೇ ಹವಾ ಅಂತ ಹೇಳ್ಬೋದು. ಫೈನಲಿ ಅಭಿಮಾನಿಗಳಿಗೆ, ನಿಮ್ಮನ್ನು ಪ್ರೀತಿ ಮಾಡಿದಂಥ ಅಭಿಮಾನಿಗಳಿಗೆ, ಕೈ ಹಿಡಿದು ಇಲ್ಲಿ ತನಕ ಕರ್ಕೊಬಂದಂಥ ಅಭಿಮಾನಿಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ?
ಯಾವತ್ತಿದ್ರೂ ಸದಾ ಚಿರಋಣಿ ಮೇಡಮ್. ಆಮೇಲೆ ನಾನು ಯಾವತ್ತಿದ್ರೂ ನನ್ನ ಲೈಫಲ್ಲಿ ಅವ್ರನ್ನ ಎಂಟರ್ಟೈನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ಪರ್ಸ್ನಲ್ ಲೈಫಿಂದ ನಾನು ಜಡ್ಜ್ ಮಾಡೋದು ಬೇಡ. ನಾನು ಯಾವತ್ತಿದ್ರೂ ಅವ್ರಿಗೆ ಖುಷಿ ಕೊಡ್ತೀನಿ, ನಾನು ಯಾವತ್ತಿದ್ರೂ ಅವ್ರಿಗೆ ನಿಯತ್ತಾಗಿರ್ತೀನಿ ಅಂತ ಹೇಳೋದು ಇಷ್ಟಪಡ್ತೀನಿ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.